ಈ ಗುಲಾಮ್ಗಿರಿ ಮನೆ ಮಾಡ್ಕೊಂಡ್ಬಿಟ್ಟಿದೆ. ನಾವು ಒಬ್ಬ ಬಡವ, ಮೇಲ್ಜಾತಿ ಬಡವ, ಅವನು ಬಂದ್ರೆ ಏನಂತೀವಿ? ಬುದ್ಧಿ ಸ್ವಾಮಿ ಅಂತೀವಿ. ಅದೇ ಒಬ್ಬ ದಲಿತ ಶ್ರೀಮಂತನಾಗಿದ್ರು ಕೂಡ, ವಿದ್ಯಾವಂತನಾಗಿದ್ರು ಕೂಡ ಅವನ ಸಿಂಗುಲರಲ್ಲಿ ಮಾತಾಡಿಸ್ತೀವಿ. ಇದು ಇದೆಯಲ್ಲ, ಈ ಗುಲಾಮ್ಗಿರಿ ಮನಸ್ಥಿತಿ ಇದೆಯಲ್ಲ, ಇದನ್ನು ಕಿತ್ತಾಕ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬರು. ಎಲ್ಲಿವರೆಗೆ ನಾವು ಸ್ವಾಭಿಮಾನವನ್ನು ಬೆಳೆಸ್ಕೊಳ್ಳಲ್ಲ, ಎಲ್ಲಿವರೆಗೆ ಗುಲಾಮ್ಗಿರಿ ಮನಸ್ಥಿತಿಯನ್ನು ಕಿತ್ತಾಕಲ್ಲ, ಅಲ್ಲಿವರೆಗೆ ನಾವು ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಾಮೀಜಿ ಇವತ್ತೊಂದು ನನ್ನ ಕೈಲಿ ಓದಿಸಿದ್ರು, ದ್ವೇಷದಿಂದ ದ್ವೇಷವನ್ನ ಗೆಲ್ಲಿಕ್ಕೆ ಸಾಧ್ಯ ಆಗಲ್ಲ, ದ್ವೇಷದಿಂದ ದ್ವೇಷವನ್ನ ಗೆಲ್ಲಿಕ್ಕೆ ಸಾಧ್ಯ ಆಗಲ್ಲ, ಪ್ರೀತಿಯಿಂದ ದ್ವೇಷವನ್ನ ಗೆಲ್ಲಿಕ್ಕೆ ಗೆಲ್ಲಬಹುದು. ಇದು ಯಾರು ಹೇಳಿರೋದು? ಗೌತಮ ಬುದ್ಧ. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕ ಹೊರತು ದ್ವೇಷಿಸಬಾರ್ದಲ್ವ? ಯಾರು ದ್ವೇಷ ಮಾಡ್ತಾರೆ, ಯಾರು ಮಾನವ ಧರ್ಮಕ್ಕೆ ವಿರುದ್ಧವಾಗಿ ಮಾಡ್ತಾರೆ, ಅಥವಾ ಬಸವಣ್ಣ ಹೇಳಿದಂಥ ವಿಚಾರಗಳಿಗೆ ವಿರುದ್ಧವಾಗಿ ಮಾಡ್ತಾರೆ, ಅಂಬೇಡ್ಕರ್ ಹೇಳಿದಂಥ ವಿಚಾರಗಳಿಗೆ ವಿರುದ್ಧ ಮಾಡ್ತಾರೆ, ಮತ್ತೆ ಆ, ಗೌತಮ ಬುದ್ಧ ಹೇಳಿದಂಥ ವಿಚಾರಗಳಿಗೆ ವಿರುದ್ಧ ಮಾಡ್ತಾರೆ, ಅಂಥವ್ರ ಜೊತೆಯಲ್ಲಿ ಯಾವ ಕಾರಣಕ್ಕೂ ಕೂಡ ರಾಜಿ ಆಗಬಾರದು, ಅವ್ರ ಜೊತೆ ಸೇರಬಾರ್ದು. ಇದನ್ನ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊ. ನಮ್ಮ ಸ್ವಾರ್ಥ ಏನೇ ಇರಲಿ ಅದ್ಮೇಲೆ ಸೇರ್ಕೊಬಿಡೋದು, ಅಲ್ಲಿಗೆ ಆ, ಸೇರ್ಕೊಬಿಟ್ಟು ಅದನ್ನೇ ಡಿಫೆಂಡ್ ಮಾಡೋದು. ಬಹಳ ಜನ ನೋಡ್ತಾ ಇದ್ದೀನಿ ನಾನು. ನಾನು ಹೇಳ್ದದ್ರ ಮಾಡಕ್ ಹೋಗ್ಬಿಡಿ, ಅಥವಾ ನಮ್ಮ ರಾಜಕೀಯ ಪಕ್ಷ ಹೇಳ್ದದ್ರ ಮಾಡಕ್ ಹೋಗ್ಬಿಡಿ. ಬುದ್ಧ ಏನ್ ಹೇಳ್ದ, ಬಸವಣ್ಣ ಏನ್ ಹೇಳ್ದ, ಆ, ಅಂಬೇಡ್ಕರ್ ಏನ್ ಹೇಳಿದ್ರು ಅದನ್ನ ಮಾಡಿ. ನಾನು ಹೇಳ್ದೆ ಅಂತ ಮಾಡಕ್ ಹೋಗ್ಬಿಡಿ. ಸೊ ಅದು ಮಾಡಕ್ಕೋಸ್ಕರ ಪುರುಷೋತ್ತಮ ಮತ್ತೆ ಆ, ಸ್ವಾಮೀಜಿಯವರು ಜ್ಞಾನ ಪ್ರಕಾಶ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಮಾಡಿದ್ದಾರೆ. ಕೆಲವು ಮನವಿಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ಮನವಿನೆಲ್ಲ ನಾನು ನೋಡ್ತೀನಿ, ನಾನು ಪರಿಶೀಲನೆ ಮಾಡಿ ಯಾವುದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡೋಣ. ಸಮ ಸಮಾಜ ಮಾಡಲಿಕ್ಕೆ ಯಾವ್ಯಾವ್ದು ಅಗತ್ಯ ಇದೆ ಅವೆಲ್ಲನೂ ಕೂಡ ಮಾಡೇ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್, ಜೈ ಬೌದ್ಧ.